Kannada ಭಾಷೆಗೆ ಅಪಮಾನ ಮಾಡಿದ್ರು ತಮಿಳು ನಟ Kamal Haasan cinema Thug Life ban fix ಆಗಿದೆ. ಫಿಲ್ಮ್ ಚೇಂಬರ್ನಲ್ಲಿ ಸಭೆ ಬಳಿಕ ಈ ಮಹತ್ವದ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಮೊದಲು ವಾರ್ನ್ ಅನ್ನ ಮಾಡಲಾಗಿತ್ತು, ಸಮಯಾವಕಾಶವನ್ನು ಕೊಡಲಾಗಿತ್ತು. ಆದ್ರೆ ಕ್ಷಮೆ ಕೇಳುವಂತ ಪ್ರಶ್ನೆನೇ ಇಲ್ಲ ಅಂತ ಎರಡೆರಡು ಸಲ ಕಮಲ್ ಹಾಸನ್ ಹೇಳಿದ್ದಾಯ್ತಲ್ಲ, ತಮ್ಮ ಹೇಳಿಕೆಯನ್ನ ಮತ್ತೆ ಮತ್ತೆ ಸಮರ್ಥನೆ ಮಾಡಿಕೊಳ್ತಲೇ ಇದ್ದಾರೆ. ಮತ್ತೆ ನಿರಂತರವಾಗಿ ಇಲ್ಲಿ ಕರವೇ ಸೇರಿದಂತೆ ಬೇರೆ ಬೇರೆ ಸಂಘಟನೆಗಳಿಂದ ಪ್ರತಿಭಟನೆಗಳು ವ್ಯಕ್ತವಾಗ್ತಾ ಇದೆ. ಈಗ ಸಿನಿಮಾಗೆ ಹೊಡೆತ ಕೊಡುವಂತ ನಿಟ್ಟಿನಲ್ಲಿ ಫಿಲ್ಮ್ ಚೇಂಬರ್ ಒಂದು ಮಹತ್ವದ ನಿರ್ಧಾರಕ್ಕೆ ಬಂದಿದೆ. ಕಮಲ್ ಹಾಸನ್ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕಿಡಿಕಾರ್ತಾ ಇವೆ. ರಾಜ್ಯಾದ್ಯಂತ ಪ್ರತಿಭಟನೆಗಳು ಮುಂದುವರೆದಿವೆ. ಇವತ್ತು ಕಮಲ್ ಚಿತ್ರ ಬ್ಯಾನ್ ಮಾಡೋ ಬಗ್ಗೆ ಫಿಲ್ಮ್ ಚೇಂಬರ್ ನಿರ್ಧಾರಕ್ಕೆ ಬಂದಿದೆ. ಆನ್ಲೈನ್ ಬುಕ್ಕಿಂಗ್ಗೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಒತ್ತಡವನ್ನು ಹೇರಲಾಗ್ತಾ ಇದೆ. ಥಗ್ ಲೈಫ್ಗೆ ಮುಂಗಡ ಬುಕಿಂಗ್ ಕೊಡದಂತೆ ಸೂಚನೆಯನ್ನ ನೀಡಲಾಗಿದೆ. ವಿತರಕರು, ಪ್ರದರ್ಶಕರು, ಮಲ್ಟಿಪ್ಲೆಕ್ಸ್ ಸೊ ಇಲ್ಲೆಲ್ಲ ಬ್ಯಾನ್ ಮಾಡಬೇಕು ಅಂತ ಹೇಳಿ ಫಸ್ಟ್ ಒಂದು ಸಭೆ ಮಾಡಬೇಕು, ಸಭೆ ಆದ್ಮೇಲೆ ಬ್ಯಾನ್ ಮಾಡಬೇಕು ಅಂತ ಹೇಳಿ ನಿರ್ಧಾರಕ್ಕೆ ಬರಲಾಗಿದೆ. ದೇಶದ ಎಲ್ಲಾ ರಾಜ್ಯಗಳಲ್ಲೂ ಥಗ್ ಲೈಫ್ಗೆ ಬುಕಿಂಗ್ ಆಗ್ತಾ ಇದೆ. ಕರ್ನಾಟಕದಲ್ಲಿ ಬುಕಿಂಗ್ ಮಾಡದಂತೆ ಸೂಚನೆಯನ್ನ ನೀಡಲಾಗಿದೆ. ಕ್ಷಮೆ ಕೇಳೋವರೆಗೆ ಥಗ್ ಲೈಫ್ಗೆ ಕರ್ನಾಟಕದಲ್ಲಿ ಜಾಗ ಇಲ್ಲ, ರಿಲೀಫ್ ಇಲ್ಲ, ರಿಲೀಸ್ಗೆ ಅವಕಾಶ ಇಲ್ಲ ಅಂತ ಹೇಳಿ ಈಗ ಫಿಲ್ಮ್ ಚೇಂಬರ್ನಿಂದ ಮಹತ್ವದ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಕ್ಷಮೆ ಕೇಳೋ ತನಕ ಯಾವುದೇ ಕಾರಣಕ್ಕೂ ಸಿನಿಮಾ ರಿಲೀಸ್ ಬಗ್ಗೆ ಕರ್ನಾಟಕದಲ್ಲಿ ಮಾತೇ ಇಲ್ಲ ಅಂತೇಳಿ ಫಿಲ್ಮ್ ಚೇಂಬರ್ ಡಿಸೈಡ್ ಮಾಡಿದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸತೀಶ್. ಸತೀಶ್, ಈಗ ಸಮಯಾವಕಾಶವನ್ನ ಕೊಟ್ಟಿದ್ದಾಯ್ತು, ಬ್ಯಾನ್ ಮಾಡ್ತೀವಿ ಅಂತ, ಆದ್ರೂ ಕೂಡ ಕಮಲ್ ಹಾಸನ್ ಸಾರಿ ಕೇಳ್ತಾ ಇಲ್ಲ, ಸಾರಿ ಕೇಳುವಂತ ಪ್ರಶ್ನೆನೇ ಇಲ್ಲ ಅಂತ ಸಮರ್ಥನೆ ಕೊಟ್ಕೊಳ್ತಿದ್ದಾರೆ. ಮತ್ತೆ ಬ್ಯಾನ್ ಮಾಡಿದ್ರು ಪರವಾಗಿಲ್ಲ ಅಂತ ಅವ್ರು ಮಾತನಾಡ್ತಿರುವಂತ ಈ ಹೊತ್ತಲ್ಲಿ ಫಿಲ್ಮ್ ಚೇಂಬರ್ನಿಂದ ಯಾವ ತರ ಮಹತ್ವ ನಿರ್ಧಾರ ಆಗಿದೆ ಈಗ?
ಎಸ್ ಶರ್ಮಿತಾ, ಏನು ಕನ್ನಡದ ಬಗ್ಗೆ ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಿರುವಂಥ ಕಮಲ್ ಹಾಸನ್ ಕ್ಷಮೆ ಕೇಳಲೇಬೇಕು. ಒಂದು ವೇಳೆ ಕ್ಷಮೆ ಕೇಳದಿದ್ದರೆ ನಾವು ಥಗ್ ಲೈಫ್ ಚಿತ್ರವನ್ನು ಕರ್ನಾಟಕದಾದ್ಯಂತ ರಿಲೀಸ್ ಮಾಡೋದಕ್ಕೆ ಬಿಡುಗಡೆಗೆ ಅವಕಾಶ ಕೊಡಲ್ಲ ಅನ್ನುವಂಥ ವಿಚಾರವನ್ನು ಈಗಾಗಲೇ ಸಾಕಷ್ಟು ಬಾರಿ ಕನ್ನಡ ಪರ ಹೋರಾಟಗಾರರು ಜೊತೆಗೆ ಫಿಲ್ಮ್ ಚೇಂಬರ್ ಕೂಡ ಹೇಳಿದೆ. ಅದೇ ರೀತಿಯಾಗಿ ಕೂಡ ಇನ್ನು ಒಂದು ಕಡೆ ಕಮಲ್ ಹಾಸನ್ ನಾನು ಕ್ಷಮೆ ಕೇಳೋದೇ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆ ನೀಡಿರೋದ್ರಿಂದ ಈ ಒಂದು ಸಿನಿಮಾವನ್ನು ರಿಲೀಸ್ಗೆ ಅವಕಾಶ ನೀಡಲೇಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಫಿಲ್ಮ್ ಚೇಂಬರ್ ಕೂಡ ತನ್ನದೇ ಆದ ಮಾರ್ಗದಲ್ಲಿ ಒಂದಷ್ಟು ಸೂತ್ರವನ್ನು ಅನುಸರಿಸುವ ಮುಖಾಂತರ ಆ ಒಂದು ಚಿತ್ರದ ಬಿಡುಗಡೆಗೆ ಅಡೆತಡೆಯನ್ನು ಮಾಡ್ತಾ ಇರುವಂಥದ್ದು. ಸೊ ಈಗಾಗಲೇ ಆನ್ಲೈನ್ ಬುಕ್ಕಿಂಗ್ ಆಗದಂತೆ ಮಲ್ಟಿಪ್ಲೆಕ್ಸ್ನವರ ಜೊತೆ ಅದೇ ರೀತಿ UFA and ಕ್ಯೂಬ್ನವರ ಜೊತೆಯಲ್ಲೂ ಕೂಡ ಮಾತನಾಡುವ ಮುಖಾಂತರ ಈ ಒಂದು ಸಿನಿಮಾವನ್ನು ರಾಜ್ಯದಲ್ಲಿ ಬಿಡುಗಡೆಗೆ ಅವಕಾಶ ಮಾಡಿಕೊಡ್ಬಾರ್ದು ಅನ್ನುವಂಥ ಒಂದು ಸೂಚನೆಯನ್ನು ಮಾಡಿದ್ದಾರೆ. ಸೂಚನೆಯ ಜೊತೆಗೆ ಅವರೆಲ್ಲರನ್ನೂ ಕೂಡ ವಾಣಿಜ್ಯ ಮಂಡಳಿಗೆ ಕರೆದು ಒಂದು ಸಭೆಯನ್ನು ನಡೆಸಿ ವಿತರಕರಿರ್ಬೋದು, ಪ್ರದರ್ಶಕರಿರ್ಬೋದು, ಎಲ್ಲರ ಜೊತೆಯಲ್ಲೂ ಕೂಡ ಒಂದು ಮೀಟಿಂಗನ್ನು ಮಾಡಿ ಅವರ ಕ್ಷಮೆ ಕೇಳದಿದ್ದರೆ ರಾಜ್ಯದಲ್ಲಿ ಎಲ್ಲೂ ಕೂಡ ಈ ಒಂದು ಸಿನಿಮಾವನ್ನು ರಿಲೀಸ್ ಮಾಡದಂತೆ ಒಂದು ಸೂಚನೆಯನ್ನು ಕೊಡಬೇಕು. ಇತ್ತ ಕಡೆ ಒಂದು ಸರ್ಕಾರ ಕೂಡ ಅಂದರೆ ಶಿವರಾಜ್ ಸಚಿವರಾದಂತಹ ಶಿವರಾಜ್ ತಂಗಡಿಯವರು ಕೂಡ ಒಂದು ಲೆಟರನ್ನು ಬರೆದು ಈ ಒಂದು ಸಿನಿಮಾದ ಬಿಡುಗಡೆಗೆ ಅವಕಾಶ ಮಾಡಿಕೊಡ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೇಳಿರೋದು. ಅದರ ಜೊತೆಗೆ ವಿರೋಧ ಪಕ್ಷದ ನಾಯಕರು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡ ಒಂದು ವಿರೋಧ ವ್ಯಕ್ತಪಡಿಸ್ತಿರುವ ಹಿನ್ನೆಲೆಯಲ್ಲಿ ಈ ಒಂದು ಚಿತ್ರದ ಬಿಡುಗಡೆಗೆ ಅವಕಾಶ ಕೊಡಲೇಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈಗ ಚೇಂಬರ್ ಕೂಡ ಸಿದ್ಧವಾಗಿರೋದು. ಅದಕ್ಕೆ ಪ್ರತಿಫಲವಾಗಿ ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಈಗಾಗಲೇ ಥಗ್ ಲೈಫ್ ಚಿತ್ರಕ್ಕೆ ಒಂದು ಮುಂಗಡ ಬುಕ್ಕಿಂಗ್ ಕೂಡ ಶುರುವಾಗಿದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಇದುವರೆಗೂ ಕೂಡ ಥಗ್ ಲೈಫ್ ಚಿತ್ರದ ಮುಂಗಡ ಬುಕ್ಕಿಂಗ್ ಶುರುವಾಗಿಲ್ಲ. ಸೊ ಇದೆಲ್ಲ ನೋಡ್ತಿದ್ರೆ ಒಂದು ವೇಳೆ ಏನಾದರೂ ಕಮಲ್ ಹಾಸನ್ ಕನ್ನಡಿಗರ ಮತ್ತು ಕನ್ನಡ ನಾಡಿನ ಬಗ್ಗೆ ಹೇಳಿರುವಂಥ ಮಾತಿಗೆ ಕ್ಷಮೆ ಕೇಳದೆ ಹೋದರೆ ಸೊ ಈ ಒಂದು ಸಿನಿಮಾದ ಬಿಡುಗಡೆಗೆ ತಡೆ ಮಾಡುವಂಥದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ಬೋದು. ಇದರ ಜೊತೆಗೆ ಏನಾದರೂ ಈಗ ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾವನ್ನು ರಿಲೀಸ್ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ತಮಿಳುನಾಡಿನಲ್ಲಿ ಕೂಡ ನಾವು ಯಾವುದೇ ಕನ್ನಡ ಸಿನಿಮಾವನ್ನು ರಿಲೀಸ್ ಮಾಡಲ್ಲ ಅನ್ನುವಂಥ ವಿಚಾರ ಕೂಡ ಕೇಳಿ ಬರ್ತಿದೆ. ಇದರ ನಡುವೆ ಈಗ ಯಾವ ರೀತಿಯಾದಂಥ ಒಂದು ನಿರ್ಧಾರಕ್ಕೆ ಇವತ್ತು ಚೇಂಬರ್ ಬರುತ್ತೆ ಅನ್ನುವಂಥದ್ದು ಕುತೂಹಲ ಮೂಡಿಸಿರುವಂಥದ್ದು. ಶರ್ಮಿತಾ.
ಕಾದ್ ನೋಡೋಣ ಈಗ ಕಮಲ್ ಹಾಸನ್ ಅವರ ಮುಂದಿನ ನಡೆ ಏನಾಗುತ್ತೆ ಅಂತ. Thank you so much Satish ತಮ್ಮೆಲ್ಲ ಇನ್ಫಾರ್ಮೇಶನ್.